ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ನಾವು ಆರಾಮದೀವಿ, ನೀವು ಆರಾಮದಿರಿ ಅಂದ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡಿರಿ. ಬೆಳಗ್ಗೆ ನಾಷ್ಟಕ್ಕೆ ನಮ್ಮ ಮನ್ಯಾಗ ಉಪ್ಪಿಟ್ಟು ಮಾಡಿದ್ದು ನೋಡಿರಿ. ನಾವು ಉಪ್ಪಿಟ್ಟು ಹೆಂಗೆ ಮಾಡ್ತೀನಂತ ನೋಡೋಣ ಬರ್ರಿ. ಫಸ್ಟಿಗೆ ಒಂದು ನಮ್ಗೆ ಎಷ್ಟು ಬೇಕಷ್ಟು ರವೆ ರೀ, ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು ನೋಡಿರಿ. ಹುರ್ಕೊಂಡು ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೋಬೇಕು. ಉದ್ದಿನಬೇಳೆ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಹುರ್ಕೊಂಡು ಆಮೇಲೆ ಶೇಂಗಾ ಹಾಕ್ಕೋಬೇಕು ನೋಡಿರಿ. ಒಂದೆರಡು ಸ್ಪೂನ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರುವ ತನಕ ಹುರ್ಕೊಂಡು ಕಾಟ ಸ್ವಲ್ಪ ಜೀರಿಗೆ, ಸಾಸ್ವೆ, ಉಳ್ಳಾಗಡ್ಡಿ ಹಾಕ್ಕೊಂಡೇನಿ ರೀ. ಸ್ವಲ್ಪ ಕೆಂಪಗೆ ಆಗೋ ತನಕ ಅದು ಸ್ವಲ್ಪ ಬಾಡಿಸ್ಕೊಂಡಾದ್ಮೇಲೆ ಮೆಣ್ಸಿನ್ಕಾಯಿ, ಟಮೋಟಿ, ಸ್ವಲ್ಪ ರುಚಿಗೆ ತಕ್ಕಟ್ಟು ಉಪ್ಪು ಹಾಕಾಟ ಇದನ್ನು ಚೆನ್ನಾಗಿ ಎಣ್ಣೆ ಒಳಗೆ ಬೇಯ್ಬೇಕು ರೀ. ಇದು ಎಷ್ಟು ಚೆನ್ನಾಗಿ ಎಣ್ಣೆ ಒಳಗೆ ಇದಾಗುತ್ತಲ್ಲ ಅಷ್ಟು ಉಪ್ಪಿಟ್ಟು ಚೆನ್ನಾಗಿ ಬರುತ್ತೆ. ನಮ್ಗೆ ಒಂದು ಗ್ಲಾಸ್ ರವಕ್ಕೆ 2 ಗ್ಲಾಸ್ ನೀರು ಹಾಕೀನಿ ನೋಡಿರಿ. ಹಾಕಿ ಇದೇ ಟೈಮ್ದಾಗ ಹುಳಿ ಕುದಿಯೋ ಹೊತ್ನ್ಯಾಗ ರುಚಿ ನೋಡಿಕೊಂಡು ಇನ್ನೊಂಚೂರು ಉಪ್ಪನ್ನ ಹಾಕ್ಕೋಬೇಕು. ಹಾಕೊಂಡು ಕಾಟ ಚೆನ್ನಾಗಿ ರವೆ ನೋಡಿಕೊಂಡು ಅದನ್ನು ತಿರ್ಕೊಂಡ್ರೆ ಏನು ಗಂಟು ಗಿಂಟು ಏನಾಗೋದಿಲ್ಲ. ಚೆನ್ನಾಗಿ ಬಂದಿತ್ತು ಉಪ್ಪಿಟ್ಟು ಮಾತ್ರ, ಭಾರಿ ಮಸ್ತಾಗಿತ್ತು ನೋಡಿರಿ. ಉಪ್ಪಿಟ್ಟು ಇಷ್ಟ ಇಲ್ಲ ಅಂದವ್ರನ್ನ ಈ ಥರ ಉಪ್ಪಿಟ್ಟು ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ ನೋಡಿರಿ. ಹಂಗೆ ನಾವು ನಾಷ್ಟ ಮಾಡಾಕತ್ತೀವಿ ನೋಡಿರಿ. ನಾಷ್ಟ ಮಾಡೋಣ ಬರ್ರಿ. ನಮ್ಮ ಸಾನು ಒಬ್ಬಾಕಿ ಜಾಸ್ತಿ ಕಾಡ್ಸಕತ್ತಿದ್ಲು ನೋಡಿರಿ. ನಾಷ್ಟ ಮಾಡಿ ನಮ್ಮ ಊರಾಗ ರೀ ಇವತ್ತು ಗಣೇಶಂದು ಕಳಿಸೋ ಸಂಬಂಧ ರೀ ಪ್ರಸಾದ ಇಟ್ಟಿದ್ರು ನೋಡಿರಿ ನಮ್ಮೂರಾಗ. ಅದ್ರ ಸಂಬಂಧ ಚಪಾತಿ ಮಾಡಾಕಂತಂದು ಊರಾಗಿದ್ದಿದ್ದ ಹೆಣ್ಮಕ್ಳನ್ನ ಎಲ್ಲರನ್ನೂ ಕರೆದಿದ್ರು. ನಮ್ಮ ಓಣ್ಯಾ ಊರಾಗೆಲ್ಲ ಹಿಂಗತ ಒಗ್ಗಟ್ಟಾಗಿ ಭಾಳ ಚಂದ ಮಾಡ್ತಾರೆ ನೋಡಿರಿ. ಈ ಕಡೆ ಎಲ್ಲ ತರಕಾರಿ ಹೆಚ್ಚಿ ಕೊಡಾಕತ್ತಾರ. ಹಂಗೆ ನಾವು ಸ್ವಲ್ಪ ಚಪಾತಿ ಮಾಡಿ ಬಂದು ಮಧ್ಯಾಹ್ನ ಮ್ಯಾಗ ಊಟಕ್ಕೆ ಹೋದ್ರಾತಂತಂದು ರೆಡಿ ಆಗಾಕತ್ತಿದ್ವಿ ನೋಡಿರಿ. ಅಲ್ಲೇ ಹೋಗಿ ಕಾಟ ಗಣೇಶನ ಹೋಗಿ ದರ್ಶನ ಮಾಡ್ಕೊಂಡು ನೋಡಿರಿ. ಇದು ನಮ್ಮೂರಾಗ ಗಣೇಶ ಭಾಳ ಮಸ್ತ್ ಮಾಡ್ಯಾರ ಲೈಟಿಂಗ್ ಗೀಟಿಂಗ್ ಎಲ್ಲ. ಅದು ನೋಡಿಕೊಂಡು ಅಲ್ಲೇ ಊಟ ಮಾಡ್ಕೊಂಡು ನೋಡಿರಿ. ಪ್ರಸಾದ ಮಾತ್ರ ಭಾರಿ ಮಸ್ತ್ ಮಾಡ್ಸ್ಯಾರ. ಚಪಾತಿ, ಬದ್ನೆಕಾಯಿ, ಮೊಸರ್ದು, ನೆಕ್ಸ್ಟ್ ಬೂಂದಿ, ಅನ್ನ, ಸಾಂಬಾರು ಅಂತಂದು ಭಾಳ ವೆರೈಟಿ ಪ್ರಸಾದ ಮಾಡಿಸಿದ್ರು ನೋಡಿರಿ. ಹಂಗೆ ನಾವು ಊಟ ಮಾಡಿಕೊಂಡು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಕಾಟ. ನಮ್ಮೂರಾಗಂತೂ ಗಣೇಶನಿಗಾಗಲಿ ಯಾವುದಾಗಲಿ ಪ್ರಸಾದ ಮಾತ್ರ ಭಾಳ ವೆರೈಟಾಗಿ ಭಾಳ ಮಸ್ತ್ ಮಾಡಿಸ್ತಾರೆ ನೋಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ ನೋಡಿರಿ. ನಮ್ಮೂರು ಪ್ರಸಾದ ಗಣೇಶಂದು ಹೆಂಗೆ ಅನಿಸ್ತಂತ ಕಮೆಂಟ್.